ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇದೇನು ಇಷ್ಟು ಬ್ಯಾಗೆಲ್ಲ ಇಟ್ಕೊಂಡು ರೆಡಿಯಾಗಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ನಾನು ನನ್ನ ಜೀವನದಲ್ಲೇ ಮೊದಲ ಬಾರಿಗೆ ನನ್ನ ಮುದ್ದು ಮಗನನ್ನು ಹಾಗೂ ನನ್ನ ಪ್ರೀತಿಯ ಗಂಡನ್ನು ಬಿಟ್ಟು 5 ದಿವಸಗಳ ಕಾಲ ಒಂದು ಸ್ವಲ್ಪ ದೂರದ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ. ಹೆಸರು ಕೊಟ್ಬಿಟ್ಟಿದ್ದೆ ಹೋಗಬೇಕು ಅಂತ, ಆದರೆ ಆಮೇಲೆ ತುಂಬ ಯೋಚನೆಗಳು ಶುರುವಾಯಿತು. ಹೇಗಪ್ಪ ಬಿಟ್ಟು ಹೋಗೋದು, ಸುಶಾಂತನ ಬಿಟ್ಟು ಹೋಗೋದು ಹೇಗೆ, ಅವನಿಗೆ ಅಭ್ಯಾಸನೇ ಇಲ್ಲ, ಇರ್ತಾನ ಅವನು ಅಂತ ತುಂಬ ಯೋಚನೆಗಳು. ಈಗ ಒಂದು ವಾರದಿಂದಂತೂ ತಲೆಯಲ್ಲಿ ಬರೀ ಅದೇ ಸುತ್ತಾ ಇದೆ ನನಗೆ. ಕೊನೆಗೆ ಧೈರ್ಯ ಮಾಡಿ ನೋಡೋಣ, ಒಂದು ಅನುಭವ ಅವನಿಗೂ ಆಗತ್ತೆ ನನಗೂ ಆಗತ್ತೆ ಅವನನ್ನು ಬಿಟ್ಟಿರೋದು ಅಂತ ನಿರ್ಧಾರ ಮಾಡಿ ನಾನು ಹೊರಟಿದ್ದೀನಿ. ಇನ್ನೊಂದು ಅರ್ಧ ಗಂಟೆನಲ್ಲಿ ನಾನು ಹೊರಡ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 5 ದಿನಗಳ ಕಾಲ ನಾವು ಕೊಯಮತ್ತೂರಿಗೆ ಹೋಗ್ತಾ ಇದ್ದೀವಿ. ಒಂದು TT ಮಾಡಿಕೊಂಡು ನಾವು 5 ದಿನಗಳ ಕಾಲ ಕೊಯಮತ್ತೂರಿಗೆ ಹೋಗ್ತಾ ಇದ್ದೀವಿ. 3 ದಿನಗಳ ಕಾಲ ಸಂಸ್ಕೃತ ಅಧಿವೇಶನ ಇದೆ. 7ನೇ ತಾರೀಕು, 8ನೇ ತಾರೀಕು ಹಾಗೂ 9ನೇ ತಾರೀಕು, ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ. ಸೋಮವಾರ ನಾವು ವಾಪಸ್ ಬರ್ತೀವಿ. ಇವತ್ತು ಬುಧವಾರ, ನಾನು ಇವತ್ತು ಹೊರಟಿದ್ದೀನಿ. ಹೋಗಿ ಸೋಮವಾರ ವಾಪಸ್ ಬರೋದು. ಅಷ್ಟು ದಿನ ಅಂದರೆ ನಮಗೆ ಆ 5 ದಿನ ಅನ್ನೋದು 50 ದಿನಗಳ ಕಾಲ ಅನಿಸ್ಬಿಡತ್ತೇನೋ, ಯಾಕಂದರೆ ಅಭ್ಯಾಸನೇ ಇಲ್ಲ ಬಿಟ್ಟು. ಹಾಗಾಗಿ 2 ದಿವಸದಿಂದ ಬರೀ ತಯಾರಿಗಳಾಗ್ತಾ ಇದೆ. ಅವನಿಗೆ ಏನೇನು ಬೇಕು, ಏನೇನು ಮಾಡಿ ಇಡಬೇಕು ಅಂತ ನನಗೆ ಪುರ್ಸೊತ್ತಿಲ್ಲದಷ್ಟು ಕೆಲಸ. ಇವತ್ತಂತೂ ಬೆಳಗ್ಗೆ 4:30ಗೆ ಎದ್ದಿದ್ದೀನಿ ನಾನು. ಎದ್ದು ಎಷ್ಟು ವೆರೈಟಿ ಮಾಡಿ ಇಟ್ಟಿದ್ದೀನಿ ಅಂದರೆ ನಾಳೆಗೆ ನಾಡಿದ್ದಿಗೆ ಎಲ್ಲ ಆಗೋಷ್ಟು ಒಂದು 2-3 ದಿನಕ್ಕಾಗೋಷ್ಟು ಅಡುಗೆಗಳನ್ನೆಲ್ಲ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಯಜಮಾನರು ಮಾಡ್ಕೋತಾರೆ. ಅವರಿಗೆ ಅಭ್ಯಾಸನೇ ಇಲ್ಲ, ಅವರಿಗೊಂದು ಅನ್ನ ಇಡೋಕ್ಕೂ ಬರಲ್ಲ. ಯಾಕಂದರೆ ಅವ್ರು ಅಡುಗೆ ಮನೆಗೆ ನನ್ನ ಮದುವೆ ಆದಮೇಲೆ ಹೋದವರಲ್ಲ, ಬ್ಯಾಚುಲರ್ ಲೈಫಲ್ಲೆಲ್ಲ ಮಾಡ್ಕೊಳ್ತಾ ಇದ್ರು. ಅದು ಈಗೆಲ್ಲಿ ನೆನಪಿರುತ್ತೆ, 36 ವರ್ಷ ಆದಮೇಲೆ ಈಗ ನೆನಪಿರ್ಬೇಕಲ್ಲ. ಎಲ್ಲ ತೋರಿಸಿ ಹೇಳಿ ಮಾಡಿದ್ದೀನಿ. ಅದು ಹೇಗೆ ಮಾಡ್ಕೋತಾರೆ ಏನೋ ಅನ್ನೋದು ನನಗೂ ಒಂದು ಯೋಚನೆ ತುಂಬ. ಈಗ ಅದೇ ಹೊರಡಕ್ಕೆ ಹೊರಟ್ಬಿಟ್ಟಿದ್ದೀವಿ. ಈಗ ಮನಸ್ಸು ಬಿಟ್ಟು ಹೋಗೋಕೆ ತುಂಬ ಕಷ್ಟ ಅನಿಸ್ತಾ ಇದೆ. ನೋಡೋಣ, ಒಂದು ಹೊಸ ಅನುಭವ ತಗೊಂಡು ಬರೋಣ. ಅವನನ್ನು ಬಿಟ್ಟು ಹೇಗಿರ್ತೀವಿ, ಹೇಗೆ ಅವನು ಹೇಗಿರ್ತಾನೆ ನನ್ನನ್ನು ಬಿಟ್ಟು ಅನ್ನೋದನ್ನು ನೋಡೋಕ್ಕೆ. ಮುಂದಿನ ಭಾಗದಲ್ಲಿ ನಾನು ವಾಪಸ್ ಬರೋ ತನಕ ಸುಶಾಂತ್ ಹೇಗಿದ್ದ ಅನ್ನೋದನ್ನು ಇದೆಲ್ಲ ಸೇರಿಸಿ ಒಂದು ವಿಡಿಯೋದಲ್ಲೇ ಮಾಡಿ ನಿಮ್ಗೆ ಹೇಳ್ತೀನಿ ಹೇಗಿರುತ್ತೆ ಅಂತ. ಬನ್ನಿ, ನಾನು ಏನೇನು ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ, ಅದೆಷ್ಟು ವೆರೈಟಿ ಮಾಡಿ ಇಟ್ಟಿದ್ದೀನಿ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಬನ್ನಿ, ಒಂದು ಅರ್ಧ ಗಂಟೆಗಳ ಕಾಲ ಟೈಮ್ ಇರೋ ಕಾರಣ ನಿಮಗೂ ತೋರಿಸ್ಬೋದು ಅದನ್ನು. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ ಆತ್ಮೀಯರೇ, ಎಲ್ಲ ವೆರೈಟೀಸ್, ವೈವಿಧ್ಯತೆ, ವಿಧ ವಿಧವಾದ ಅಡುಗೆಗಳು, ಹಾಗೆ ತಿಂಡಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಸುಶಾಂತ್ ತುಂಬ ಅಡುಗೆ ತಿಂಡಿಗಳನ್ನು ತಿನ್ನಲ್ಲ, ಹಾಗಾಗಿ ಇದು ನೋಡಿ ಸಾರು, ಇದು ಗಡಿಬಿಡಿ ಸಾರು. ಇವತ್ತು ತುಂಬ ಬೆಳಗಿಂದ ಗಡಿಬಿಡಿ ಅಲ್ವ ನನಗೆ ಹೊರಡಕ್ಕೆ, ಅದಕ್ಕೆ ಗಡಿಬಿಡಿ ಸಾರು ಮಾಡಿದ್ದೀನಿ ನೋಡಿ.
ಹಾಗೆ ಇದು ಸೀಮೆ ಬದನೆಕಾಯಿ ಪಲ್ಯ, ಸೀಮೆ ಬದನೆಕಾಯಿ ಪಲ್ಯ. ಆಮೇಲೆ ಇದು ಅವಿಯಲ್ ನೋಡಿ, ಎಲ್ಲ ತರಕಾರಿಗಳು ಹಾಕಿ ಅವಿಯಲ್ ಮಾಡಿ ಇಟ್ಟಿದ್ದೀನಿ. ಇದು ಬದನೆಕಾಯಿಯ ಮೊಸರು ಬಜ್ಜಿ ನೋಡಿ, ಬದನೆಕಾಯಿಯ ಮೊಸರು ಬಜ್ಜಿ. ಹಾಗೆ ಇದು ಹಾಗಲಕಾಯಿಯ ಮುದ್ದುಳಿ ನೋಡಿ, ಹಾಗಲಕಾಯಿಯ ಕಾಯಿ ರಸ, ಮುದ್ದುಳಿ ಏನು ಬೇಕಾದರೂ ಹೇಳಿ ಅದು. ಇದು ನಿಮಗೆ 2-3 ದಿನ ಕೆಡಲ್ಲ, ಹಾಗಾಗಿ ಇದನ್ನು ಮಾಡಿ ಇಟ್ಟಿದ್ದೀನಿ. ಇದೆಲ್ಲ ಕೆಲವು ಅಡುಗೆ ನಾಳೆ ಉಪಯೋಗಿಸ್ತಾರೆ, ನಾಳೆ ನಾಡಿದ್ದು ಅಡ್ಜಸ್ಟ್ ಮಾಡ್ಕೋತಾರೆ, ಯಾಕಂದರೆ ಇಷ್ಟು ವೆರೈಟಿ ಇದೆ. ಹಾಗೆ ಅನ್ನನೂ ಇವತ್ತಿಗೆ ಅನ್ನ ರೆಡಿ ಇದೆ. ಆಮೇಲೆ ಇದು ಪೆಸರಟ್ಟು, ಹೆಸರು ಕಾಳಿನ ದೋಸೆ, ಪೆಸರಟ್ಟು ದೋಸೆ ಹಿಟ್ಟು. ಅದಕ್ಕೆ ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ, ಇಲ್ಲಾಂದರೆ ಯಜಮಾನರಿಗೆ ಗೊತ್ತಾಗಲ್ಲ ಹಾಕೊಳ್ಳೋಕ್ಕೆ, ಅದಕ್ಕೋಸ್ಕರ ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ ದೋಸೆ ಹಿಟ್ಟು. ಹಾಗೆ ಇದು ಖಾರ ದೋಸೆ ಹಿಟ್ಟು, ಇದಕ್ಕೂ ಉಪ್ಪು ಹಾಕಿ ಎಲ್ಲ ಏನೇನು ಹಾಕಬೇಕು ಎಲ್ಲ ಹಾಕಿದ್ದೀನಿ. ಡೈರೆಕ್ಟಾಗಿ ಮಾಡ್ಕೊಳ್ಳೋದಷ್ಟೇ ಬಾಕಿ, ಒಂದು ಸ್ವಲ್ಪ ನೀರು ಸೇರಿಸ್ಕೋಬೇಕು, ಸೇರಿಸ್ಕೊಂಡು ಮಾಡೋದಷ್ಟೇ ಬಾಕಿ. ಯಾಕಂದರೆ ನನ್ನ ಮಗ ಇಡ್ಲಿ ಮತ್ತು ದೋಸೆ ಹಿಟ್ಟು ಮಾಡಿ ಇಟ್ಟರೆ ತಿನ್ನಲ್ಲ, ಅದಕ್ಕೋಸ್ಕರ ಈ 2 ದೋಸೆ ತಿಂತಾನೆ, ಅದಕ್ಕೆ ಇದೆರಡು ಮಾಡಿ ಇಟ್ಟಿದ್ದೀನಿ. ಸುಶಾಂತ್ಗೋಸ್ಕರ ಗೋಧಿ ಹಿಟ್ಟಿನ ಉಂಡೆ ಮಾಡಿ ಇಟ್ಟಿದ್ದೀನಿ. ನಿನ್ನೆ ಮಾಡಿದೆ, ಜಾಸ್ತಿ ಮಾಡಿದ್ದೀನಿ. ಸುಮಾರು ಉಂಡೆಗಳನ್ನು ನಾನು ದಾರಿಯಲ್ಲಿ ತಿನ್ನಕ್ಕೆ ಅಂತ ಎಲ್ಲರಿಗೂ ಕೊಟ್ಟು ತಿನ್ನೋಣ ಅಂದ್ಬಿಟ್ಟು ಇನ್ನೊಂದು ಡಬ್ಬಗಳಲ್ಲಿ ಹಿಡ್ಕೊಂಡಿದ್ದೀನಿ. ಉಂಡೆ ಮತ್ತು ಚಕ್ಕುಲಿ ಮಾಡಿದೆ ನಿನ್ನೆ. ಚಕ್ಕುಲಿಗಳನ್ನು ಅದು ಒಂದು ಡಬ್ಬಕ್ಕೆ ಹಾಕಿ ಹಿಡ್ಕೊಂಡಿದ್ದೀನಿ. ದಾರಿಯಲ್ಲಿ TTಯಲ್ಲಿ ಹೋಗೋದಲ್ವ, ಟೈಮ್ ಪಾಸ್ಗಾಗತ್ತೆ ಅಂತ ಹಿಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಮನೆ ಬಿಟ್ಟು ಹೋಗೋದು ಮೊದಲನೇ ಸಲ ಆಗಿರೋದಕ್ಕೆ ಏನೋ ಒಂಥರ ಕಳವಳ, ಏನೋ ಒಂಥರ ಸಂಕಟ, ಕಷ್ಟ ಅನಿಸ್ತಿದೆ. ಆದ್ರೆ ಏನು ಮಾಡೋದು, ಸಂಸ್ಕೃತದಲ್ಲಿ ತುಂಬ ಆಸಕ್ತಿ ಇರೋದಕ್ಕೆ ಅದು ಒಂದು ಹೊಸ ಅನುಭವ. ಅಲ್ಲಿ ಹೇಗಿರುತ್ತೆ ಅಧಿವೇಶನ, ಎಲ್ಲ ವಿಶ್ವದಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲ ತುಂಬ ಜನ ಸೇರ್ತಾರೆ, ಹಾಗಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಹೋಗಿ ಬರೋಣ ಅಂತ ನೋಡೋಣ. ನಾನು ಸುಶಾಂತನ ಮೊದಲನೇ ಸಲ ಬಿಟ್ಟಿರೋದು ನನಗೆ ಹೇಗೆ ಅನುಭವ ಆಗತ್ತೆ, ಅವನಿಗೆ ಹೇಗೆ ಅನುಭವ ಆಗತ್ತೆ ಎಲ್ಲವನ್ನ ನಿಮಗೆ ಅದು ಸೇರಿಸಿ ಹೇಳ್ತೀನಿ ಮುಂದೆ. ಇದಕ್ಕೆ ಎಲ್ಲ ಸೇರಿ ಒಂದು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಾ ನೋಡೋಣ ಮುಂದೆ. ಬಾಯ್ ಚಿನ್ನು.
ಬಾಯ್.
ನೀಟಾಗಿರ್ಬೇಕು ಅಮ್ಮ.
ಬಾಯ್.
ಕೊಯಮತ್ತೂರಿಗೆ ಹೋಗಿ ಬರ್ತೀನಿ, ನೀಟಾಗಿರ್ಬೇಕು, ಗೊತ್ತಾಯ್ತಾ?
ಓಕೆ. ಕೊಯ್ಯ.
ಹಾಂ ಕೊಡು, ನೀ ಕೊಡು.
ಅಮ್ಮ
ತೊಂದರೆ ಕೊಡೋ ಹಾಗಿಲ್ಲ ಅಪ್ಪಂಗೆಲ್ಲ, ನೀಟಾಗಿರ್ಬೇಕು. ಅರ್ಥ ಆಯ್ತಾ?
ಓಕೆ. ಅದೇ.
ಹಾಕು ಪೀಕ್ ಯಾವುದು ಬರೋ ಹಾಗಿಲ್ಲ.
ಇಲ್ಲ.
ಹಾಂ, ಅರ್ಥ ಆಯ್ತಾ?
ಇಲ್ಲ.
ಸರಿ ಜಾಣ, ಇಲ್ಲಿ ಆಗಿರು.
ಅದೇ. ಅಮ್ಮ.
ಬಾಯ್, ನೀಟಾಗಿ.
ಬಾಯ್.
ಹಾಂ ಸರಿ, ಹಾಂ, ಗುಡ್ ಬಾಯ್.
ಪುಟ್ಟು ಇಲ್ಲಿ ಅಮ್ಮ ಎಲ್ಲಿ ಹೋಗಿದ್ಲು?
ಬಾಯ್. ಕೊಯಮತ್ತೂರು.
ಬಾ ಇಲ್ಲಿ.
ಅಮ್ಮ ಕೊಯಮತ್ತೂರು ಹೋಗಿದ್ದಾರೆ.
ಅಮ್ಮ ಎಲ್ಲಿ ಹೋಗಿದ್ಲು?
ಕೊಯಮತ್ತೂರಿಗೆ. ಅಮ್ಮ ಕೊಯಮತ್ತೂರಿಗೆ ಹೋಗಿದ್ದಾರೆ.
ಹೌದಾ? ಬಾ ಬಾ ಇಲ್ಲಿ ಬಾ, ಬಾ ಇಲ್ಲಿ. ಇಲ್ಲಿ ಬಾ ಇಲ್ಲಿ.
ಕೊಯಮತ್ತೂರಿಗೆ.
ಅರೆ ಅರೆ, ಅಮ್ಮ ಎಲ್ಲಿ ಹೋಗಿದ್ಲು?
ಕೊಯಮತ್ತೂರಿಗೆ.
ಕೊಯಮತ್ತೂರಿಗೆ ಹೋಗಿದ್ಲಾ?
ಹೋಗಿದ್ದು.
ನಿನ್ನನ್ ಬಿಟ್ಟು ಹೋಗಿದ್ಲಾ?
ಹೋಗಿದ್ದು.
ಕೇಳಿಲ್ಲ.
ಕೊಯಮತ್ತೂರಿಗೆ ಹೋಗಿದ್ದಾರೆ.
ಬೇಜಾರಾಯ್ತಾ?
ಬೇಸಾಯ್ತು, ಬೇಸಾಯ್ತು.
ಅಮ್ಮ ಇಲ್ಲ ಅಂತ ಬೇಜಾರಾಯ್ತಾ?
ಬೇಸಾಯ್ತು, ಆಯ್ತು.
ಹೌದಾ? ಬೇಜಾರಾಯ್ತಾ ನಿಂಗೆ?
ಆಯ್ತು, ಆಯ್ತು.
ಅಮ್ಮ ಬೇಕಾ ನಿಂಗೆ?
ಬೇಕು.
ಹೌದಾ?
ಹೌದು.
ಬೇಕಾ?
ಬೇಕು.
ಯಾರ ಜೊತೆ ಇದ್ದೆ ನೀನು?
ಅಪ್ಪ ಜೊತೆಲಿ.
ಅಪ್ಪ ಜೊತೆಲಿದ್ದೆ. ಹೇಗಿದ್ದಿ?
ಚೆನ್ನಾಗಿದೆ, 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 ಚೆನ್ನಾಗಿದೆ.
ಅಪ್ಪ ಜೊತೆ ಸುಶಾಂತ್ ಹೇಗಿದ್ದ?
ಚೆನ್ನಾಗಿದ್ದಾನೆ.
ಚೆನ್ನಾಗಿದ್ನಾ? ಹೌದಾ ಮಗನೇ?
ಹೌದು.
ನನಗ್ ಸುಶಾಂತ ನೋಡಿದ್ರೆ ಬೇಜಾರಾಗಿತ್ತು. ಮಂಗೆ ಸುಶಾಂತ ನೋಡಿದ್ರೆ ತುಂಬಾ ಬೇಜಾರಾಗಿತ್ತಲ್ಲ, ಏನ್ ಮಾಡೋದು?
ಆಯ್ತು, ಆಯ್ತು, ಆಯ್ತು.
ಇವತ್ತು ಖುಷಿ ಆಯ್ತು ಅಮ್ಮಂಗೆ ಸುಶಾಂತ ನೋಡಿ.
ಖುಷಿ ಆಯ್ತು, ಖುಷಿ ಆಯ್ತು, ಖುಷಿ ಆಯ್ತು.
ಹೌದು, ಖುಷಿ ಆಯ್ತು.
ಖುಷಿ ಆಯ್ತು, ಖುಷಿ ಆಯ್ತು.
ಹಾಗೆ ಆದ್ಮೇಲೆ ನಾನು ಇವತ್ತು ಬೆಳಗಿನ ಜಾವ, ಅಂದ್ರೆ ನಿನ್ನೆ ನಾವು ಸಾಯಂಕಾಲ 5:45 ಗಂಟೆಗೆ ಕೊಯಮತ್ತೂರಿಂದ ಹೊರಟ್ವಿ. ಬೆಳಗ್ಗೆ 2:45, ಬೆಳಗಿನ ಜಾವ 2:45 ಗಂಟೆಗೆ ನಾನು ಮನೆ ತಲುಪಿದೆ. ನನಗಂತೂ 5 ದಿವಸಗಳ ಕಾಲ ಅಂತ ನೋಡದೆ ತುಂಬಾ ಬೇಜಾರಾಗಿತ್ತು. ಆದಷ್ಟು ಅವನ ಹತ್ರ ಫೋನಲ್ಲಿ ವಿಡಿಯೋ ಕಾಲ್ ಮಾಡಿ ಮಾತಾಡಕ್ಕೆ ಟ್ರೈ ಮಾಡ್ತಿದ್ದೆ. ಅವನಷ್ಟು ಮಾತಾಡ್ತಿರ್ಲಿಲ್ಲ ನನ್ನ ಹತ್ರ. ಒಂದ್ಸಲ ಹಾಯ್ ಅಮ್ಮ ಅಂತ ಹೋಗಿ ಹೇಳಿ ಓಡ್ ಹೋಗ್ತಿದ್ದ. ಬಟ್ ಒಂದು ಖುಷಿ ಅಂತ ಹೇಳ್ತಿದ್ದೀನಿ ಅಂದ್ರೆ, ನಾನು ಇಲ್ಲದೇನೆ ಮೊದಲನೇ ಬಾರಿ ಅವನು ಅಷ್ಟು ಚೆನ್ನಾಗಿದ್ದ. ಒಂದು ಚೂರು ತೊಂದರೆ ಕೊಟ್ಟಿಲ್ಲ ನಮ್ಮ ಯಜಮಾನ್ರಿಗೆ. ನನಗೆ ಅದೇ ಒಂದು ತುಂಬ ಭಯ ಇತ್ತು, ಅವನೆಲ್ಲಿ ತೊಂದರೆ ಕೊಟ್ಬಿಡ್ತಾನೋ, ಅವನೇನು ಮಾಡ್ತಾನೋ ಅನ್ನೋದೊಂದು ತುಂಬ ಭಯ ಇತ್ತು. ಆದರೆ ಅವನು ಅಷ್ಟು ಚೆನ್ನಾಗಿ, ಅಷ್ಟು ಗುಡ್ ಬಾಯ್ ಥರ ಇದ್ದ.
ಆಯ್ತು.
ಅದಕ್ಕೆ ನನಗೆ ತುಂಬ ಖುಷಿ. ಅವನು ಹೈದರಾಬಾದ್ಗೆ ಕಳೆದ ವರ್ಷ ಅವನು ಹೈದರಾಬಾದ್ ಆಟಿಸಮ್ ಆಶ್ರಮಕ್ಕೆ 15 ದಿವಸ ನಮ್ಮನ್ನು ಬಿಟ್ಟು ಅಲ್ಲಿ ಕ್ಯಾಂಪಿಗೆ ಹೋಗಿದ್ದ. ಅದು ಬಿಟ್ಟರೆ ಜೀವನದಲ್ಲಿ ಪ್ರಥಮ ಬಾರಿ ನಾನು ಅವನನ್ನು ಈ ಥರ 5-6 ದಿವಸ ಬಿಟ್ಟಿರೋದು. ನನಗೆ ತುಂಬ ಕಷ್ಟ ಅನಿಸ್ತಾ ಇತ್ತು ಮನಸ್ಸಲ್ಲಿ. ಆದರೆ ಯಜಮಾನರಿಗೆ ತುಂಬ ಫೋನ್ ಮಾಡಿ ಮಾತಾಡ್ತಿದ್ದೆ, ತುಂಬ ಸಲ ಮಾತಾಡ್ತಿದ್ದೆ. ಯಾವ್ಯಾವಾಗ ಟೈಮ್ ಸಿಗ್ತಾ ಇತ್ತು ಅವಾಗೆಲ್ಲ ಫೋನಲ್ಲಿ ಮಾತಾಡ್ತಾ ಇದ್ದೆ. ಅವನು ಕೇಳಿರೋದು ಒಂದೇ ಪ್ರಶ್ನೆ, ಅವನು ಹೇಗಿದ್ದಾನೆ, ನಿಮಗೆ ತೊಂದರೆ ಕೊಡ್ತಾ ಇದ್ದಾನ ಅನ್ನೋದು ಎರಡೇ ಪ್ರಶ್ನೆ ಕೇಳ್ತಾ ಇದ್ದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಪಾಪ ನಮ್ಮ ಯಜಮಾನರು ಅವನನ್ನ ನೀಟಾಗಿ ನೋಡಿಕೊಂಡು ತುಂಬ ಚೆನ್ನಾಗಿ ಇಬ್ರು ಖುಷಿಯಾಗಿದ್ರು. ಅವನು ತುಂಬ ಖುಷಿಯಾಗಿದ್ದ, ಏನು ತೊಂದರೆ ಇಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ. ನಾನು ಬರುವಾಗ ಅವನು ಜೋರ್ ನಿದ್ರೆನಲ್ಲಿದ್ದ. ಬೆಳಗ್ಗೆ ನನ್ನನ್ನು ಈಗ ನೋಡಿದ್ಮೇಲೆ ಅವನಿಗೆ ಗೊತ್ತಾಗಿರೋದು ನಾನು ಬಂದಿದ್ದೀನಿ ಅಂತ. ಅವನು ಇಲ್ಲ ಅಮ್ಮ ಮಂಡೇ ಬೇಡ ಟ್ಯೂಸ್ಡೇ ಬರಲಿ ಅಂತಾನು ಹೇಳ್ಕೊಂಡಿದ್ನಂತೆ. ಅಮ್ಮ ಯಾವತ್ತು ಬಂದೆ ಕಂದ?
ಮಂದಿ.
ಮಂಡೇ ಬಂದ್ಬಿಟ್ನಾ? ಅಮ್ಮ ಬಂದಾಗ ನೀನೇನು ಮಾಡ್ತಿದ್ದೆ?
ಅಪ್ಪ ಮಲ್ಕೊತಾ ಇದ್ದೀನಿ, ಮಲ್ಕೋತಾ ಇದ್ದೀನಿ.
ಮಲ್ಕೋತಾ ಇದ್ದೆ, ಮಲಗಿದ್ದೆ, ಮಲಗಿದ್ದೆ, ಮಲಗಿದ್ದೆ.
ಮಲಗಿದೆ, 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 ಮಲಗಿದೆ.
ಅವನು ನಾನು ಬರುವಾಗ ಅವನು ನಿದ್ದೆ ಮಾಡಿದ್ದ ಜೋರು. ಬೆಳಗಿನ ಜಾವ 3 ಗಂಟೆ ಹತ್ರ ಆಗಿದೆ ಅಂದಮೇಲೆ ಅವನು ಜೋರು ನಿದ್ರೆನಲ್ಲಿದ್ದ. ನನಗೂ ಒಂದು ಸಮಾಧಾನ, ಅವನು ಬಿಟ್ಟು ಹೋಗಿ ಏನು ತೊಂದರೆ ಆಗ್ಲಿಲ್ವಲ್ಲ, ಅವನು ಖುಷಿಯಾಗಿದ್ದ, ಯಜಮಾನ್ರಿಗೂ ಏನು ತೊಂದರೆ ಕೊಟ್ಟಿಲ್ಲ, ಅವರು ಖುಷಿಯಾಗಿದ್ರು, ಅವನು ಖುಷಿಯಾಗಿದ್ದಾನೆ ಅಂತ ಅವರು ಖುಷಿಯಾಗಿದ್ರು. ನಾನೊಂದು ನಿನ್ನೆ ಮಾತ್ರ ನಮ್ಮ ಯಜಮಾನ್ರೆ ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾರೆ. ಅನೇಕ ವರ್ಷಗಳ ನಂತರ ಅವರ ಅಡುಗೆ ನಡೆದಿದೆ ನಿನ್ನೆ ಮನೆಯಲ್ಲಿ.
ಅವರ ಒಂದು ಬ್ಯಾಚುಲರ್ ಲೈಫಲ್ಲಿ ಮಾಡ್ಕೊಂಡಿದ್ದ, ಆಮೇಲೆ ಅವ್ರ ಅಡುಗೆ ಯಾವತ್ತೂ ಮಾಡ್ಕೊಂಡಿರ್ಲಿಲ್ಲ. ನಿನ್ನೆ ಅಡುಗೆ ಮಾಡಿಕೊಂಡು ಅವನು ಚೆನ್ನಾಗಿದೆ ಅಂತ ಹೇಳಿದಂತೆ, ಅಪ್ಪ ಮಾಡಿರೋ ಅಡುಗೆ ತಿಂದು ಚೆನ್ನಾಗಿದೆ ಅಂತ ಹೇಳಿದಂತೆ. ನನಗೆ ಹುಳಿ ಮತ್ತೆ ತಂಬಳಿ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದಾನೆ. ಅದೆರಡು ಅಪ್ಪ ಮಾಡ್ಕೊಟ್ಟಿದ್ದಾರೆ. ನಿನ್ನೆ ಏನು ಊಟ ಮಾಡ್ಬೇಕಂದ?
ಹುಳಿ.
ಏನ್ ಹುಳಿ ಮಾಡಿದ್ರಪ್ಪ?
ಸಿಹಿಕಾಯಿ ತುಣಿಕಾಯಿ ಹುಳಿ.
ಸೀಮೆ ಬದನೆಕಾಯಿ ಮತ್ತೆ ತೊಂಡೆಕಾಯಿ ಸೇರಿಸಿ ಹುಳಿ ಮಾಡಿದ್ರಂತೆ ಅಪ್ಪ. ಆಮೇಲೆ ಏನ್ ಮಾಡಿದ್ರು? ಇನ್ನೇನ್ ಮಾಡಿದ್ರು?
ತಂಬಳಿ.
ತಂಬಳಿ ಮಾಡಿದ್ರ? ನಿಂಗೆ ಖುಷಿ ರುಚಿಯಾಗಿತ್ತಾ?
ಕಾಯಿ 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 ಚೆನ್ನಾಗಿದೆ, ಚೆನ್ನಾಗಿದೆ.
ಕೇಳಿಲಿ.
ಚೆನ್ನಾಗಿದ್ದು.
ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ಅಮ್ಮ ಮಾಡೋ ಅಡುಗೆ ಚೆನ್ನಾಗಿದ್ಯಾ, ಅಪ್ಪ ಮಾಡೋ ಅಡುಗೆ ಚೆನ್ನಾಗಿತ್ತಾ?
ಅಮ್ಮ.
ಅಮ್ಮ ಮಾಡೋ ಅಡುಗೆ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಇವತ್ತು ಅಪ್ಪ ಮಾಡ್ಲಿ ಅಮ್ಮ ಮಾಡ್ಲಿ ಅಡುಗೆ?
ಅಮ್ಮ.
ಅಮ್ಮ ಅಡುಗೆ ಮಾಡ್ಬೇಕಾ?
ಬೇಕು.
ಸರಿ, ಎಲ್ಲ ಮಾಡೋಣ. ಸುಶಾಂತ್ ಬೇಕಾಗಿರೋ ಅಡುಗೆ ಎಲ್ಲ ಮಾಡೋಣ. ನನಗೆ ಬರುವಾಗ 3 ಗಂಟೆ ಆಗಿತ್ತು ಬೆಳಗಿನ ಜಾವ, ನಿದ್ರೆ ಇಲ್ಲ. ಹೋದಾಗಿಂದ ಸರಿಯಾಗಿ ನಿದ್ರೆ ಇಲ್ಲ. ಸ್ವಲ್ಪ ಬೇಗ ಹೇಳ್ತಾ ಇದ್ವಿ, ಬೇಗ ರೆಡಿ ಆಗ್ತಿದ್ವಿ. ಹೀಗೆ ಒಂದು ತುಂಬ ಒಳ್ಳೆಯ ಅನುಭವ ನನಗೆ ಸುಶಾಂತನ ಬಿಟ್ಟು ಹೋಗಿರೋದೊಂದು ಅನುಭವ. ಹಾಗೆ ನಾನು ನನ್ನ ಈ 36 ವರ್ಷದ ಜೀವನದಲ್ಲಿ ನಾನು ನನ್ನ ಯಜಮಾನರನ್ನ ಮಗನ್ನ ಬಿಟ್ಟು ಮೊದಲ ಬಾರಿಗೆ ಆ ಥರ ಒಂದು ಆಲ್ ಇಂಡಿಯಾ ಲೆವೆಲ್ ಸಂಸ್ಕೃತ ಅಧಿವೇಶನಕ್ಕೆ ಹೋಗಿರೋದು ತುಂಬ ಚೆನ್ನಾಗಿತ್ತು. ನನಗೊಂದು ಹೊಸ ಅನುಭವ ಪಡ್ಕೊಂಡು ನಾನು ಬಂದಿದ್ದೀನಿ ಜೀವನದಲ್ಲಿ. ಹಾಗಾಗಿ ಸಮಾಧಾನ ಅಂತೂ ತುಂಬ ಇದೆ ಹೋಗಿರೋದಕ್ಕೆ. ಸುಶಾಂತನ್ ಬಿಟ್ಟು ಹೋಗಿರೋ ಬೇಜಾರಿದ್ರೂ ಇವತ್ತು ತುಂಬ ಸಮಾಧಾನವಾಗಿದ್ದೀನಿ. ಯಾಕಂದ್ರೆ ಅವನು ತುಂಬ ಖುಷಿಯಾಗಿದ್ದಾನೆ, ಎಲ್ಲ ಇದ್ದಾನೆ. ಜೀವನದಲ್ಲಿ ಎಲ್ಲ ರೀತಿಯ ಅನುಭವಗಳನ್ನು ಪಡಿಬೇಕು ಅನ್ನೋದ್ರಲ್ಲಿ ಇದು ಒಂದು ನನಗೆ ನನ್ನ ಪ್ರಯಾರಿಟಿಗಳಲ್ಲಿ ಇದು ಒಂದಿತ್ತು. ಅವನನ್ನು ಬಿಟ್ಟಿರೋದು, ಅವನನ್ನು ಬಿಟ್ಟು ಅಭ್ಯಾಸ ಮಾಡಿಸ್ಬೇಕು, ಒಬ್ಬೊಬ್ಬರೇ ಅವನ ಜೊತೆ ಇರೋದು. ಯಜಮಾನ್ರಂತೂ ಆಗಾಗ ಹೊರಗಡೆ ಆಫೀಸ್ ಕೆಲಸಕ್ಕೆ ಅದಕ್ಕೆ ಇದಕ್ಕೆ ಹೋಗ್ತಾನೆ ಇದ್ರು, ಆದರೆ ನಾನು ಯಾವತ್ತೂ ಹೋಗಿಲ್ಲ. ಹಾಗಾಗಿ ನನಗಿದೊಂಥರ ಹೊಸ ಅನುಭವ ಅವನನ್ನು ಬಿಟ್ಟಿರೋದು. ಏನೇ ಇರಲಿ ಹೇಗೆ ಇರಲಿ ಎಲ್ಲಾನು ಚೆನ್ನಾಗಾಯಿತು. ನಮ್ಮ ರಾಯರ ಆಶೀರ್ವಾದದಿಂದ ನನ್ನ ಒಂದು ಟ್ರಿಪ್ಪು ಚೆನ್ನಾಗಾಯಿತು. ಸುಶಾಂತು ತುಂಬ ಚೆನ್ನಾಗಿದ್ದ, ತುಂಬ ಖುಷಿಯಾಗಿದ್ದ. ಹಾಗೆ ಯಜಮಾನರಿಗೂ ತೊಂದರೆ ಕೊಡಲಿಲ್ಲ. ಅದೆಲ್ಲನೂ ಸೇರಿ ಒಂಥರ ಎಲ್ಲ ಖುಷಿಯಿಂದ ಒಂದು ಸುವ್ಯವಸ್ಥೆಯಲ್ಲಿ ಎಲ್ಲ ನಡೀತು. ಹಾಗಾಗಿ ನಾನು ರಾಯರಿಗೊಂದು ಕೃತಜ್ಞತೆಯನ್ನು ಹೇಳ್ತಾ, ಸುಶಾಂತ್ ಖುಷಿಯಾಗಿದ್ದಾನೆ, ಅವನಿಗೆ ಬೇಕಾಗಿರೋದನ್ನ ನೀನು ತಿಂಡಿ ಕಡೆಯಿಂದ ತರಿಸ್ಬೇಕೀಗ ತಂದು, ಯಾಕಂದ್ರೆ ನಿದ್ರೆ ಇಲ್ಲದ ಕಾರಣ ತಿಂಡಿ ಮಾಡೋಕ್ಕಾಗಲ್ಲ. ಅಡುಗೆ ಶುರು ಮಾಡ್ಕೋತೀನಿ. ಅಷ್ಟೊತ್ತಿಗೆ ಯಜಮಾನ್ರು ಹೋಗಿ ತಿಂಡಿ ತರ್ತಾರೆ. ತಿಂಡಿ ತಿಂದು ಅಡುಗೆ ಕಾರ್ಯಕ್ರಮಗಳನ್ನು ಮುಗಿಸಿ ಒಂದು ಸ್ವಲ್ಪ ರೆಸ್ಟು ಮಾಡಬೇಕು. ಹಾಗಾಗಿ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.